ಹಾಯ್ ಡಿಯರ್ಸ್, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಕಾಳು ಸಾಂಬಾರು, ಒತ್ತು ಶಾವಿಗೆ ಮತ್ತು ಕಾಯಾಲು ಯಾವ ರೀತಿ ಮಾಡಿದ್ದೀವಿ ಅಂತ ಹೇಳ್ತೀನಿ. ಮೊದಲಿಗೆ ಟೊಮೊಟೊ, ತೆಂಗಿನಕಾಯಿ, ಒಂದು ಇಡೀ ಅಷ್ಟು ಹುರ್ಗಡ್ಲೆ, ಇಷ್ಟು ಮೂರನ್ನು ಹಾಕಿದ್ದೀವಿ ನೋಡ್ಬೋದು. ಆಮೇಲೆ ಮೊಳಕೆ ಕಾಳನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀವಿ. ಒಂದು ಟೇಬಲ್ ಸ್ಪೂನಷ್ಟು, ಅಂದರೆ ಒಗ್ಗರಣೆಗೆ ಬೇಕಲ್ವ, ಆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೋಣ. ಇನ್ನು ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ದಪ್ಪ ಈರುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು, ಇದು ಮೂರನ್ನು ಹಾಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಒಂದು 2ರಿಂದ 3 ನಿಮಿಷಗಳ ಕಾಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ ಕೂಡ ಒಗ್ಗರಣೆಗೆ ಹಾಕ್ಕೊಂಡಿದ್ದೀವಿ ಇಲ್ಲಿ ನಾನು. ಇನ್ನು ಮೊಳಕೆ ಕಾಳು ಸಾಂಬಾರಿಗೆ ಆಲೂಗೆಡ್ಡೆ ಬದನೆಕಾಯಿ ಬೇಕಾಗುತ್ತೆ. ಇಲ್ಲಿ ಆಲೂಗೆಡ್ಡೆ ಬದನೆಕಾಯಿನ ನೀಟಾಗಿ ವಾಶ್ ಮಾಡಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಮತ್ತೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಈಗಿನ ಜನ್ರೇಷನ್ನವರು ಒತ್ತು ಶಾವಿಗೆ ಮಾಡೋದೇ ಕಡಿಮೆ ಆಗಿಬಿಟ್ಟಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮಜ್ಜಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಇಷ್ಟು ಆದಮೇಲೆ ಈ ಮೊಳಕೆ ಕಾಳನ್ನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಅಂದರೆ ಒಂದು 2-3ರಿಂದ 3 ನಿಮಿಷಗಳ ಕಾಲ ಆಯಿಲಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಹಸಿ ಈರುಳ್ಳಿ ಒಂದು ಮರ್ತಿದ್ದೆ, ಅದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಿಜವಾಗ್ಲೂ ಒತ್ತು ಶಾವಿಗೆ, ಮೊಳಕೆ ಕಾಳು ಸಾರು ಮತ್ತು ಕಾಯಲು ತುಂಬ ರುಚಿಯಾಗಿರುತ್ತೆ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನ ಇಲ್ಲಿ ಸೇರಿಸ್ಕೊಂಡು, ಅಂದರೆ ಕಾಳಿಗೆ ಡೈರೆಕ್ಟಾಗಿ ಸೇರಿಸ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ರುಬ್ಬಕ್ಕೆ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ, ಅದ್ರದ್ದೊಂಥರ ಘಮ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ರುಬ್ಬಿದ್ವಲ್ಲ ಕಾಯಿ ಮತ್ತು ಕಡಲೆ, ಟೊಮೊಟೊ, ಒಂದೇ ಒಂದು ಚಿಕ್ಕ ಗಾತ್ರದ ಈರುಳ್ಳಿ, ರುಬ್ಬಿರ್ತಕ್ಕಂತಹ ಮಿಶ್ರಣನ ಈ ಕಾಳಿಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂದರೆ ಇದಕ್ಕೆ ಮಸಾಲೆ ಹಿಟ್ಟು ಮಾಡ್ತಾರೆ. ನಾನು ಮಾಡ್ತೀನಿ ಮಸಾಲೆ ಹಿಟ್ಟು, ಅಂದರೆ ತುಂಬ ಮಸಾಲೆ ಆ್ಯಡ್ ಮಾಡಲ್ಲ, ಸ್ವಲ್ಪ ಮಾಡ್ತೀನಿ. ಆದರೆ ಇದು ಒತ್ತು ಶಾವಿಗೆಗಾಗಿರೋದ್ರಿಂದ ಇಲ್ಲಿ ಮಸಾಲೆ ನಾನು ಹಾಕಿಲ್ಲ. ಮಸಾಲೆ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಅಂಥೇಳಿ ನಾನಿಲ್ಲಿ ಮಸಾಲೆ ಇಟ್ಟಿಲ್ಲ, ಸಿಂಪಲ್ಲಾಗೆ ಮಾಡಿಕೊಂಡೆ. ಸಾಂಬಾರು ಎಷ್ಟು ನಿಮಗೆ ಅಂದರೆ ತೆಳು ಮಾಡ್ಕೊಳಂಗಿದ್ರೆ ಅಥವಾ ಗಟ್ಟಿ ಮಾಡ್ಕೊಳೋರು ಆ ಹದಕ್ಕೆ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ತೆಳುಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸಿಲಿ ಸ್ವಲ್ಪ ಇನ್ನೂ ಪೇಸ್ಟ್ ಇತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೋಡ್ಬೋದು, ಇಷ್ಟು ತೆಳು ಆದರೆ ಸಾಕು. ಇದನ್ನು 3 ವಿಷಲ್ ಮಾಡಿಸ್ಕೊಂಡಿದ್ದೀನಿ ನಾನು. ನಿಮಗೆ 2 ವಿಷಲ್ ಬೇಕಾದರೂ ಮಾಡಿಸ್ಕೋಬೋದು. ನಮ್ಮದು ಇಲ್ಲಿ ಕುಕ್ಕರು ಅಷ್ಟು ಚೆನ್ನಾಗಿಲ್ಲ, ಹಾಗಾಗಿ ನಾನಿಲ್ಲಿ 3 ವಿಷಲ್ಲು ಮಾಡಿಸ್ಕೊಂಡಿದ್ದೀನಿ. ಇನ್ನು ಇದು ಕಾಯಲ್ಲಿ ಬೇಕಲ್ವ, ಅದಕ್ಕೆ ಒಂದು ಫುಲ್ಲು ತುರಿದಿರ್ತಕ್ಕಂಥ, ಅಂದರೆ ಒಂದು ಪೂರ್ತಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ ಚಿಕ್ಕದು. ಅದಕ್ಕೆ 2 ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಇದು ನೋಡಿ, ಈ ಬೆಲ್ಲನ ಸ್ವಲ್ಪ ಪುಡಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೋಬೇಕಾಗತ್ತೆ. ನಿಮಗೆ ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಅರ್ಧ ಅಚ್ಚು ಹೆಚ್ಚಾಗಿ ಹಾಕ್ಕೊಳ್ಳಿ. ನಮಗೆ ಮೀಡಿಯಮ್ ಇದ್ದರೆ ಸಾಕಾಗತ್ತೆ. ಇನ್ನು ಕೆಲವೊಬ್ಬರು ಸ್ವಲ್ಪ ಸ್ವೀಟ್ ಹೆಚ್ಚಾಗಿ ತಿನ್ನೋದ್ರಿಂದ ಇನ್ನೊಂದು ಅರ್ಧ ಅಚ್ಚು ಹೆಚ್ಚಾಗಿ ಹಾಕ್ಕೊಂಡ್ರೆ ನಡೆಯುತ್ತೆ, ಏನು ತೊಂದರೆ ಆಗೋದಿಲ್ಲ. ಇನ್ನು ಇದನ್ನೆಲ್ಲ ರುಬ್ಕೋಬೇಕಾಗತ್ತೆ. ಇದಕ್ಕೆ ಒಂದು 4 ಏಲಕ್ಕಿ ಕಾಯಿನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಕಾಯಲ್ಲಿ ಮಾಡೋದು ತುಂಬ ಸುಲಭ ಅಲ್ವಾ, ಹಾಗಾಗಿ ನಾನು ನಮ್ಮ ಸೂರ್ಯಂಗೆ ತುಂಬ ಇಷ್ಟಪಡ್ತಾನೆ ಕಾಯಾಲು, ಹಾಗಾಗಿ ಅವನಿಗೆ ಇಷ್ಟ ಅಲ್ವಾ ಅಂತಲೇ ಮಾಡ್ತಾಯಿರೋದು. ಇನ್ನು ಇದನ್ನೆಲ್ಲ ನಾನು ನಮ್ಮ ಮನೇಲಿ ಮಾಡಿಲ್ಲ, ನಮ್ಮ ಅಮ್ಮನ ಮನೇಲಿ ಮಾಡಿರೋದು. ನಮ್ಮ ಅಕ್ಕ ಅವರೆಲ್ಲ ಬಂದಿದ್ರಲ್ವ ರಜಕ್ಕೆ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡಿದ್ವಿ. ಆವಾಗ ಮಾಡಿರ್ತಕ್ಕಂತಹ ರೆಸಿಪಿ ಅಂತಲೇ ಹೇಳ್ತೀನಿ ನಾನಿಲ್ಲಿ. ಇನ್ನು ಕಾಯಲ್ಲಿ ರೆಡಿ ಆದಮೇಲೆ ಇಲ್ಲಿ ಮುದ್ದೆ ಮಾಡಬೇಕಲ್ವ, ಅಕ್ಕಿ ಮುದ್ದೆ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನೀರಿಗೆ ಉಪ್ಪು, ಆಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕುದಿಯಕ್ಕೆ ಬಿಡಿ. ತುಂಬ ಅಂದರೆ ತುಂಬ ಕೊತ ಕೊತ ಕುದ್ದ ನಂತರ ಈ ಥರ ಹಿಟ್ಟು ಹಾಕೋಬೇಕಾಗತ್ತೆ. ಮುದ್ದೆ ಮಾಡ್ತೀವಲ್ವ, ರಾಗಿ ಮುದ್ದೆ, ಅದೇ ಥರ ಅಕ್ಕಿ ಮುದ್ದೆ ಮಾಡ್ಕೋತಾ ಇರೋದು ಇಲ್ಲಿ. ತುಂಬಾ ಒಂಥರ ಜನ ಇರಬೇಕು ಇದನ್ನೆಲ್ಲ ಮಾಡೋಕ್ಕೆ. ಒಬ್ಬೊಬ್ಬರೇ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ಒಬ್ಬರು ಒತ್ತಕ್ಕೊಬ್ಬರು ಬೇಕಾಗತ್ತೆ, ಮುದ್ದೆ ಮಾಡೋಕ್ಕೊಬ್ಬರು ಬೇಕಾಗತ್ತೆ, ತುಂಬ ಟೈಮ್ ಹಿಡಿಯುತ್ತೆ ಇದು ಮಾಡೋದು. ಆದರೆ ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು ಇಲ್ಲಿ. ಏನು ಗೊತ್ತಾ, ನಮ್ಮಜ್ಜಿ ತುಂಬಾ ಚೆನ್ನಾಗಿ ಮಾಡೋರು. ಇವಾಗ ಮಾಡೋದೇ ಇಲ್ಲ ಈಗಿನ ಜನ್ರೇಷನ್ನವ್ರು, ಇದನ್ನೆಲ್ಲ ತಿನ್ನೋದೇ ಇಲ್ಲ ಬಿಡಿ, ಬರೀ ಪಿಜ್ಜಾ ಬರ್ಗರು ಈ ಥರನೇ ಕೇಳ್ತಾರೆ. ಇನ್ನು ಚೆನ್ನಾಗೇ ಬೇಯಿಸ್ಕೋಬೇಕಾಗತ್ತೆ ಇದನ್ನ. ಈ ಥರ ಬೆಂದ ನಂತರ ನೋಡಿ, ನೀಟಾಗೆ ಗಂಟಿಲ್ದಂಗೆ ನೀಟಾಗೆ ನಾದ್ಕೋಬೋದು. ಇದನ್ನು ಮುದ್ದೆ ಕೋಲು ತೊಗೊಂಡು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಎಷ್ಟು ಅಂದರೆ ಅಷ್ಟು ಮೆತ್ತಗಾಗೋ ತನಕ ನಾದ್ಕೋಬೇಕು ಇಲ್ಲಿ. ಯಾಕಂದರೆ ಗಂಟಿದ್ರೆ ಆ ಏನಿದೆ ಒತ್ತು ಶಾವಿಗೆದು ಮೆಷಿನು ಅದರೊಳಗಿಲ್ಲಿ ಬೀಳೋದಿಲ್ಲ. ಹಾಗಾಗಿ ಸ್ನೇಹಿತರೆ, ನೀಟಾಗೆ ಒಂದು ಗಂಟಿಲ್ಲದೆ ಇರೋ ಥರ ಮುದ್ದೆ ಮಾಡ್ಕೋಬೇಕಾಗತ್ತೆ. ಇದನ್ನು ತುಂಬ ಹೊತ್ತು ಈ ಥರನೇ ನಾದ್ಕೋತಾನೆ ಇದ್ವಿ ನಾವು. ಯಾಕೆ ಅಂದರೆ ಎಲ್ಲ ನೀಟಾಗೆ ಪೇಸ್ಟ್ ಆಗಬೇಕಲ್ವ. ನೋಡಿ ಎಷ್ಟು ಅಂದರೆ ತುಂಬ ಗಟ್ಟಿನೂ ಇರುತ್ತೆ, ನಿಜವಾಗ್ಲೂ ಶಕ್ತಿ ಬೇಕು ಇದನ್ನು ತಿರುವಕ್ಕೆ. ಮುದ್ದೆ ಆದರೆ ಸ್ವಲ್ಪ ಸ್ಮೂತಾಗಿರುತ್ತೆ, ಹೆಂಗೋ ತಿರುವಿ ತಟ್ಟೆಗೆ ಹಾಕಿ ಕೊಟ್ಬಿಡ್ಬೋದು. ಬಟ್ ಇದು ಆ ಥರ ಆಗೋದಿಲ್ಲ, ಯಾಕಂದರೆ ಇದು ಶಾವಿಗೆ ಥರ ಮಾಡಬೇಕಾಗಿರುತ್ತಲ್ವ. ಹಾಗಾಗಿ ನೀಟಾಗೆ ನೋಡಿ ಎಷ್ಟು ಟೈಮ್ ನಾದ್ಕೊಂಡ್ವಿ ಅಂದರೆ ನಿಜವಾಗ್ಲೂ ಏನಿಲ್ಲ ಅಂದರೂ ಒಂದು 10ರಿಂದ 12 ನಿಮಿಷನೇ ನೀಟಾಗಿ ನಾದ್ಕೋಬೇಕಾಗತ್ತೆ. ಇದು ಬಂದು ನಮ್ಮದು ಒತ್ತು ಶಾವಿಗೆ ಮೆಷಿನು. ಇನ್ನು ಆ ಹಿಟ್ಟೇನು ನಾದಿರ್ತೀವಲ್ಲ ಅದನ್ನು ಒಂದು ಮಣೆ ಮೇಲೆ ಹಾಕ್ಕೊಂಡು ನೋಡಿ ಈ ಥರ ನೀಟಾಗೆ ಹದ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಹದ ಮಾಡ್ಕೋಬೇಕಾಗತ್ತೆ. ಇನ್ನು ಒತ್ತು ಶಾವಿಗೆನ ಸ್ವಲ್ಪ ಹಸಿ ಮಾಡ್ಕೋಬೇಕು, ಯಾಕಂದರೆ ಅದಕ್ಕೆಲ್ಲ ಮೆತ್ಕೊಂಬಿಡುತ್ತೆ. ಇನ್ನು ಇವನು ನನ್ನ ತಮ್ಮನ ಮಗ ತರಲೆ ಆಗಿಬಿಟ್ಟಿದ್ದಾನೆ ಈ ನಡುವೆ. ನಾನು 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 ಮಾಡ್ತೀನಿ ಅತ್ತೆ, ನಾನು ಮಾಡ್ತೀನಿ ಅಂತ ಮಾತು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ನನ್ನ ಮಗನಿಗೆ ಒತ್ತಕ್ಕೆ ಅಂತೇಳಿ ಕರೆದಿದ್ವಿ. ಅವನು ನೀಟಾಗಿ ಒತ್ಕೊಡ್ತಾನಿದ್ದ ಎಲ್ಲ ನೀಟಾಗಿ, ಅಂದರೆ ಅವನಿಗೆ ಇಂಟ್ರೆಸ್ಟ್ ಇದೆ ಇದರಲ್ಲೆಲ್ಲ. ನೋಡಿ ಎಷ್ಟು ಜಗಳ ಮಾಡ್ತಾನೆ, ನಾನು ನಾನು ಅಣ್ಣ ನಾನು ಅಂತಿದ್ದ. ಆಮೇಲೆ ನೋಡಿ ಈ ಥರ ನೋಡಿ ಏನು ಚೆನ್ನಾಗಿ ಬರ್ತಾಯಿದೆ ಅಂದರೆ ತುಂಬಾ ರುಚಿ ಇತ್ತು. ಮತ್ತು ಇದು ಮಿಷಿನ್ನು ಸ್ವಲ್ಪ ತುಂಬ ಹಳೆಯದು, ಹಾಳಾಗ್ಬಿಟ್ಟಿದೆ, ಹೊಸದು ತಗೋಬೇಕು. ಸೈಡಿಗೆ ಸ್ವಲ್ಪ ಓಪನ್ ಆಗಿರೋದ್ರಿಂದ ಹಿಟ್ಟು ಹಂಗಂಗೆ ದಪ್ಪ ದಪ್ಪ ಬರ್ತಾಯಿತ್ತು ನೋಡಿ ಸೈಡಿಗೆ. ಏನಾಗೋದಿಲ್ಲ, ತೊಂದರೆ ಏನಿಲ್ಲ. ಅದನ್ನು ರಿಮೂವ್ ಮಾಡ್ಕೊತಾ ಇದ್ವಿ ನಾವು ಬಂದಂಗೆ ಬಂದಂಗೆ. ನೋಡಿ ಈ ಥರ ಒಂದು ತಟ್ಟೆಗೆ ನಾವು ಬೀಳಿಸ್ಕೋಬೇಕಾಗತ್ತೆ ಶಾವಿಗೆನ. ಎಷ್ಟು ತರಲೆ ಅಂದರೆ ನನ್ನ ತನೀಶು ಅಷ್ಟು ತರಲೆ ಆಗಿದ್ದಾನೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂಥೇಳಿ. ಇನ್ನು ನಾವು ಈ ಶಾವಿಗೆ ಮಾಡೋ ತನಕನೂ ಅವನು ಅಡುಗೆ ಮನೆ ಬಿಟ್ಟು ಹೋಗಲೇ ಇಲ್ಲ. ಹೀಗೆ ಒಂದೊಂದೇ ಒಂದೊಂದೇ ಸ್ವಲ್ಪ ದಪ್ಪ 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 ಉಂಡೆ ಮಾಡಿಕೊಂಡು ಆ ಹೋಲೊಳಗೆ ಹಾಕೋಬೇಕಾಗತ್ತೆ. ಇಷ್ಟು ಮಾಡಿದ್ರೆ ಸಾಕಾಗತ್ತೆ. ನಾವಿದನ್ನು ಏನು ಮಾಡಿದ್ವಿ ಅಂದರೆ ನೆಕ್ಸ್ಟು ಇದನ್ನೆಲ್ಲ ನೀಟಾಗಿ ಒಂದು ದೊಡ್ಡ ಬೇಸನ್ನಲ್ಲಿ ಹಾಕ್ಕೊಂಡ್ವಿ. ಅಂದರೆ ದೊಡ್ಡದೊಂದು ಸಿಲ್ವರ್ದು ಪ್ಲೇಟ್ ಇದೆ ನಮ್ಮ ಅಮ್ಮನ ಹತ್ರ, ತುಂಬ ಚೆನ್ನಾಗಿದೆ ಅದು, ತುಂಬ ಗಟ್ಟಿಗೂ ಇದೆ. ನಮ್ಮಮ್ಮ ಎಲ್ಲಿ ತೊಗೊಂಡ್ರೋ ಗೊತ್ತಿಲ್ಲ ಅದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅದು ಪ್ಲೇಟು. ಅದರಲ್ಲಿ ಎಲ್ಲನೂ ಒಂದೊಂದೇ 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 ಹಾಕ್ಕೊಂಡ್ವಿ. ಹಿಂಗೆ ಹಾಕ್ಕೊಂಡ ನಂತರ ಕೆಲವೊಬ್ಬರು ಏನು ಮಾಡ್ತಾರೆ, ಇದನ್ನು ಹಾಗೆ ತಿಂತಾರೆ, ನಾವು ಹಾಗೆ ತಿಂತೀವಿ. ಬಟ್ ಇವತ್ತು ಸ್ಪೆಷಲಾಗಿ ನೋಡೋಣ ಅಂಥೇಳಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಬಿಟ್ಟು ತಿನ್ನೋಣ, ಚೆನ್ನಾಗಿರುತ್ತೆ ಅಂಥೇಳಿ ಹೇಳಿದ್ರು. ನನ್ನ ತಮ್ಮನ ಹೆಂಡ್ತಿ ಹಂಗೆ ಹೇಳಿದ್ರು, ಅಕ್ಕ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದರು. ನೋಡೋಣ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂಥೇಳಿ ಇಡ್ಲಿ ಪಾತ್ರೆದ ಬಟ್ಟೆ ಇತ್ತಲ್ವ, ಅದ್ರ ಮೇಲೆ ಒಂದೊಂದೇ ಒಂದೊಂದೇ ಈ ಥರ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ವಿ. ನಿಜವಾಗ್ಲೂ ಉಡಿ ಉಡಿಯಾಗಿ ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿತ್ತು ನೋಡಿ. ಎಲ್ಲ ಒಟ್ಟಿಗೆ ಕೂತ್ಕೊಂಡು ತಿಂದ್ವಿ ಅಂತಲೇ ಹೇಳ್ಬೋದು ಇಲ್ಲಿ. ಇನ್ನು ನನ್ನ ತಮ್ಮನ ಮಗನ ನೋಡಿ ಎಂಥ ತರಲೆ ಕೆಲಸ ಮಾಡ್ತಾನೆ ಅಂದರೆ, ಅದು ತೆಂಗಿನಕಾಯಿ ರೈಸ್ ಮಾಡಿದ್ರು ಬೆಳಗ್ಗೆ ಟಿಫನಿಗೆ ಅಂಥೇಳಿ ಅದು ಇತ್ತಲ್ವ, ಅದನ್ನು ತೊಗೊಂಬಂದು ಒಂದು ಫುಲ್ಲು ತಟ್ಟೆಗೆ ಹಾಕೊಂಡು ತಿಂತಾ ಇದ್ದ. ನೋಡ್ಬೋದು ಮೊಳಕೆ ಕಾಳು ಸಾಂಬಾರಿಗೂ ತುಂಬ ಚೆನ್ನಾಗಿತ್ತು, ಆಮೇಲೆ ಕಾಯಲ್ಲಿಗೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಷ್ಟ ಆಗಿತ್ತು ಸ್ನೇಹಿತರೆ ಇವತ್ತಿನ ರೆಸಿಪಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ, ಟೇಕ್ ಕೇರ್.